ಮಗ ಅಂತೂ ಹೊಂಟಾನ, ಮೊಮ್ಮಕ್ಳು.
ಹೊಂಟಾನ್ರಿ.
ಹಾ ಹಾ ಹಾ.
ಮೊಮ್ಮಕ್ಕಳು ಹೋಗ್ತಾರೆಲ್ಲೂ ಗೊತ್ತಿಲ್ಲ.
ಬರ್ತದೆ ರೆಕಾರ್ಡ್ ಹೆಂಗ್ ಬರುತ್ತೆ ಅಜ್ಜ?
ಇದು ಬಸವಣ್ಣವರ ಕ್ರಾಂತಿ ಕಾಲದಿಂದ ಬಂದೈತ್ರಿ ಇದು. ಹನ್ನೆರಡನೇ ಶತಮಾನದಿಂದ ಇವ್ರ ರೆಕಾರ್ಡ್ ಐತ್ರಿ ನಮ್ಮ ಕಡೆ.
ಹಾ ಹಾ ಹಾ.
ಹನ್ನೆರಡನೇ ಶತಮಾನ ಬಸವಣ್ಣ ಕ್ರಾಂತಿ ಕಾಲದಿಂದ ರೆಕಾರ್ಡ್ ಮನ್ತಾನಲ್ಲಿ ಎಷ್ಟು ಬರೋದು ನಮ್ಮ ಹಿರಿಯರು ಇಟ್ಟಾರಲ್ರಿ, ಅಷ್ಟ ಮನ್ತಾನ ಹೋಗ್ತೀವಿ ನಾವು.
ಅಂದ್ರೆ ನೀವೆಲ್ಲ ಹಾ
ಬೇರೆ ಮನ್ತಾನದಾರ ಹೋಗುದಿಲ್ಲ.
ಹಾ ಹಾ ಹಾ.
ಭಾಳ ಕೊಡ್ತು ಅಂದ್ರೆ ಹೋಗುದಿಲ್ಲ ರೀ, ಇಲ್ಲಂದ್ರೂ ಹೋಗುದಿಲ್ಲ.
ಹಾ ಹಾ.
ಭಾಳ ಕೊಡ್ಲಿ ತೋಡೇನು ಕೊಡ್ಲಿ, ನಮ್ಮ ಮನ್ತಾನ ಕಷ್ಟನ ಹೋಗ್ಬೇಕ್ರಿ.
ಹೌದ್. ಅಂದ್ರೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತ ಈ ವಿಡಿಯೋ ನಿಮ್ಗೆ ವಿಶೇಷವಾಗಿ ಮಾಡಿದ್ದೇನೆ. ಯಾಕಂತಂದ್ರೆ ಇವ್ರ ಬಗ್ಗೆ ನಿಮ್ಗೆ ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ನಮ್ಮ ಸೈಡ್ ಅಂತೂ ಕೆಲವರಿಗೆ ಇದೆಲ್ಲ ಕಾಮನ್. ಅಂದ್ರೆ ಈಗಂತೂ ಇದು ಕಡಿಮೆ ಆಗ್ಯದ, ಬಟ್ ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇರ್ಲಿ ಅನ್ನೋದಕ್ಕೆ ನಾ ಈ ವಿಡಿಯೋ ಮಾಡಿದ್ದೇನೆ. ನಿಮ್ಗೆ ಹೇಳೋರು ಅಂತ ಹೇಳಿ ಗೊತ್ತಾ? ಸೊ ಎಸ್, ಹೇಳೋರು ಅಂದ್ರೆ ನಮ್ಮ ಹಿಸ್ಟ್ರಿ ಎಲ್ಲ ಹೇಳ್ತಾರ. ಅಂದ್ರೆ ನಮ್ಮ ಪೂರ್ವಜರು ಎಲ್ಲಿದ್ರು, ಯಾವ ರೀತಿಯಾಗಿದ್ರು, ಯಾವ ಊರಿಂದ ಯಾವ ಊರಿಗೆ ಬಂದ್ರು, familytree ರೀಪ ಆ ರೀತಿಯಾಗಿ ಅವ್ರಿಗೆಲ್ಲ ಕಡೆ ರೆಕಾರ್ಡ್ ಇರುತ್ತೆ. ಸೊ ಅವ್ರ ಬುಕ್ ಒಳಗೆ ರೆಕಾರ್ಡ್ನ ಮೇಂಟೈನ್ ಮಾಡೋದು, ಯಾವ ಕಂಪ್ಯೂಟರೈಸ್ರು ಇಲ್ಲ ಏನಿಲ್ಲ. ಅವ್ರು ಹೇಳಾಕ್ ಶುರು ಮಾಡಿದ್ರಂದ್ರೆ ಹೇಳ್ತೇನ್ರಿ, ಅಷ್ಟು ಚಂದ ಅಷ್ಟು ಇಂಪಾಗಿ ಹೇಳ್ತಾರಂದ್ರ ಅವರು ನೀವು ಎಲ್ಲೂ ಆಚೆ ಈಚೆ ಲಕ್ಷ್ಯ ಹೋಗೋದಿಲ್ರಿ. ಅವ್ರು ಅಷ್ಟು ನೀಟಾಗಿ ಹೇಳ್ತಾರೆ. ನೀವು ಬೇಕಾದ್ರೆ ಒಮ್ಮೆ ಕೇಳ್ರಿ ಅವ್ರು ಹೇಳೋದನ್ನ, ಎಷ್ಟು ಮಸ್ತಾಗಿ ಹೇಳ್ತಾರ ಅವ್ರು ಅಂತ ಹೇಳಿ.
ಶಿವನ ಏರಿದ ಕರಿನಿಂದಿ ವಾಣಗಳಂತ, ಶಿವನ ಏರಿದ ಬಿಳಿ ನಿಂದಿ ವಾಣಗಳಂತ ನೋಡಿ ಶಿವನ ಸತಿ ದಕ್ಷ ಬ್ರಹ್ಮಣ ಮಗಳ ಪಾರ್ವತಾದೇವಿ ಹುಟ್ಟುತ್ತಿದ್ದ. ಪಾರ್ವತಾದೇವಿದಿಂದ ಕುಲ ಹದಿನೆಂಟು ಜಾತಿ ಧರ್ಮ ಹುಟ್ಟುತ್ತಿದ್ದವಂತ ನೋಡ್ರಿ. ನೀವು ವೀರಶೈವ ಪಂಚಮಸಾಲಿ ಲಿಂಗಾಯತ್ರಂತ್ರಿ ಪಾಯಿನ. ನೀವು ನಡೆದಂತ ನಡಿ ಗೊಂಡ ಮಣಿ ದೇವರಂತ ಹುಟ್ಟಿದ ಮಕ್ಕಳಲ್ಲಿ ಕಟ್ಟಿದ ಕರುವಿನಲ್ಲಿ ಜಯಫಲ ಕೊಟ್ಟಂತ ನಿಮ್ಮ ಮಣಿ ದೇವರಂತ್ರಿ. ಮೈಲ ಆವಾಗ ಇಡಗಲ್ಲ ಪಡೆಯ ಮಲ್ಲಿಕಾರ್ಜುನ ದೇವರಂತ ನೋಡಿಪ್ಪ. ಇಡಗಲ್ಲ ಪಡಿ ಮಲ್ಲಿಕಾರ್ಜುನ ದೇವರಂತ್ರಿ. ಕಡಕೋಳ ಕರಿಯಮ್ಮನಂಬೋ ದೇವರಂತ ನೋಡ್ರಿಪ್ಪ. ಇನ್ ಹಂಗ ಗೊಡ್ಚಿ ವೀರಭದ್ರ ದೇವರಂತ ನೋಡಿ. ಅರವತ್ತಾರ ಬೆಡಗಿನೊಳಗ ಬೆಡಗಂತ ನೋಡಿಪ್ಪ. ಬಿರದ ಕೊಟ್ಟ ಬಿರದ ಬೆಡಗಂತ ನೋಡಿ. ಹೊಣ್ಣ ಮೆಣಸಿನವರ ಬೆಡಗಂತ ನಿಮ್ಮದ ಹೊಣ್ಣ ಮೆಣಸಿನವರಂತ ನೋಡಿ. ನಿಮ್ಮ ಮಣಿ ಗುರುಸ್ವಾಮಿಗಳಂತ ನೋಡ್ರಿ. ಕಡಕೋಳ ಹಿರೇಮಠದ ಪಟ್ಟ ದೇವರ ಗಡದೈ ಸ್ವಾಮಿ ಗುರುಗಳಂತ್ರಿ. ನೀವು ನೋಡಿ ಹುಟ್ಟಿದ್ದು ದೇಶಗಳಂತ ವಿಜಾಪುರ ಜಿಲ್ಲಾದವರಂತ್ರಿ. ಶಾಲಿ ಬಿದ್ರಿ ಗೌಡ್ರಂತ ನೋಡಿಪ್ಪ. ನಿಮ್ಮ ಹಿರಿಯರ ಶಾಲಿ ಬಿದ್ರಿ ಗೌಡಿಕೆ ಮಾಡತ್ತಿದ್ರಂತ. ಕಾಳ ಶೆಟ್ಟಪ್ಪ ಗೌಡ, ಮಾಳ ಶೆಟ್ಟಪ್ಪ ಗೌಡ ಅಂತ್ರಿ. ಹೆಣ್ಣು ಮಗಳ ನೀಲ ಗಂಗಮ್ಮ ಹೆಣ್ಣು ಮಗಳ. ಆ ನಿಂಗಪ್ಪಗ ಮಕ್ಕಳಿಲ್ಲ. ಆವಾಗ ನೋಡಿ ನಿಮ್ಮ ಕಾಸಾದ ಲಕ್ಷ್ಮಪ್ಪ ಅಂತ ಲಕ್ಷ್ಮಪ್ಪ ಹೆಂಡತಿ ಸಾಮಕ್ಕಂತ್ರಿ. ಲಕ್ಷ್ಮಪ್ಪ ಸಾಮಕ್ಕನ ಹೊಟ್ಟಿ ಒಳಗ ಗಂಗವ್ವ ಮಲ್ಲವ್ವ ಶಾಂತವಂತ ಸಿದ್ದಪ್ಪ ಅಂತ ನೋಡಿಪ್ಪ. ಏನ ಸಿದ್ದಪ್ಪನ ಹೆಂಡತಿ ನಿಂಗಮ್ಮ, ನಿಂಗಮ್ಮನ ಹೊಟ್ಲೆ ನಿಂಗಪ್ಪ, ಲಕ್ಷ್ಮಪ್ಪ, ಮಾಂತೇಶಪ್ಪ, ಮಡಿವಾಳಪ್ಪ ಅಂತ ಹೆಣ್ಣು ಮಗಳ ಸುಭಾಸವಂತ್ರಿ. ನಿಂಗಪ್ಪನ ಬಳಗಂತ ನೀಲವನ ಬಳಗಂತ ಫಕೀರವಂತ ಸಂತೋಷಪ್ಪ ಆನಂದಪ್ಪ ಅಂತ್ರಿ. ಲಕ್ಷ್ಮಪ್ಪ ಮಲ್ಲವನ ಬಳಗ ಸಾಮಂತ್ರ್ಯವಂತ ಲಲಿತವಂತ ನುಡಿಪ್ಪ. ಮಾಂತೇಶಪ್ಪ ಮಂದ್ರವನ ಬಳಗಂತ ಶಿವಾಸವಂತ ರಾಘವೇಂದ್ರ ಅಂತ್ರಿ. ಮಡಿವಾಳಪ್ಪ ಸುಧಾನ ಬಳಗಂತ ಗಂಡು ಮಕ್ಕಳ ಹೆಣ್ಣು ಮಕ್ಕಳಿಲ್ಲ ಅಂತ ನೋಡಪ್ಪ. ಏನ ಮ್ಯಾಲ ನೋಡಿಪ್ಪ ನಿಮ್ಮ ಕಾಕ ನೋಡಿ ಆದಿ ಸಣ್ಣಜ್ಜ ಮಲ್ಲಪ್ಪ, ಮಲ್ಲಪ್ಪ ಮಲ್ಲವನ ಹೊಟ್ಲೆ ಇರ್ಪಾಕ್ಷಪ್ಪ, ಬಸಪ್ಪ, ನಾಗಪ್ಪ, ಗುರಪ್ಪ, ಲಕ್ಷ್ಮಪ್ಪ ಐದು ಮಂದಿ.
ಅಂಬವ ದ್ರಾಕ್ಷಾಣೆ ಇಬ್ಬರು ಹೆಣ್ಣು ಮಕ್ಕಳಂತ ನೋಡಪ್ಪ. ಇನ್ನು ಇರ್ಪಾಕ್ಷಪ್ಪ ಗಂಗವನ ಹೊಟ್ಲೆ ಶಂಕರಪ್ಪ ಅಂತ, ಶಂಕರಪ್ಪ ಶಾರದವನ ಹೊಟ್ಲೆ ಮಮತಾ ಅಂತ ಇಪ್ಪ ಪ್ರತೀಕ್ಷಾ ಅಂತ್ರಿ. ಬಸಪ್ಪ ಮಾದೇವ್ ಹೊಟ್ಲೆ ನಿಂಗಪ್ಪ ಅಂತ, ನಿಂಗಪ್ಪ ಲಕ್ಷ್ಮಿ ಹುಟ್ಟಿ ಒಳಗ ಮನೋಜ್ ಅಂತ ಪವನ್ ಅಂತ ನೋಡಿಪ್ಪ. ನಾಗಪ್ಪ ಪಾರ್ವತಿ ಹುಟ್ಲೆ ಪ್ರಕಾಶ್ ಅಂತ, ಅನಿತಾ ಅಂತ, ಬಾಬಣ್ಣ ಅಂತ ನೋಡಿಪ್ಪ. ಗುರಪ್ಪ ಅಕ್ಕಮ್ಮನ ಹುಟ್ಲೆ ಐಶ್ವರ್ಯ ಅರ್ಚನಾ ಅಂತ. ಇಟ್ಟ ನಿಮ್ಮ ಬಳಗ ಐತಿ ನೋಡಪ್ಪ, ಮಾಳ ಸೆಟ್ರ ಬಳಗ ಐತಿ ನೋಡಪ್ಪ. ಆನಂದ ಆಗಲಿ, ಗಂಡ ಮಕ್ಕಳ ಗಣವಂತರಾಗ್ಲಿ. ಮೈಲಾರ ಮಲ್ಲೈಗೆ ಯಾವಾಗ ನೋಡಿ ಇಡಗಲ್ಲ ಪಡಿ ಮಲ್ಲೈಗ ಕಡಕೋಳ ಕರಿಯಮ್ಮ ದೇವರ ನಡೆಸಿ ಕೊಡ್ಲಿಪ್ಪ. ಹೆಳವನ ಹರಿಕೆಯನ್ನ ಮಳರಿಕೆ ದೇವ್ರ ಹರಿಕೆ ದೊಡ್ಡದಾತಪ್ಪ. ಆನಂದ ಆತ, ಲಗ್ನ ಆತ, ಮುಹೂರ್ತ ಆತ, ಮೊಮ್ಮಕ್ಳು ಹುಟ್ರಿ. ಈ ಕಾಲಕ್ಕ ಬಂಗಾರ ಉಂಗ್ರ ಕೊಟ್ಟ ಬಿಡ್ರಿಪ್ಪ, ಆನಂದ ಆಗ್ಲಿ.
ಯಾವ ಊರು ಅಜ್ಜ ನಿಮ್ದು ಮೇನ್?
ಕೊಡ್ಲಿ ವಾಡ್ರಿ.
ಕೊಡ್ಲಿವಾಡನ್ರಿ.
ಹ್ಞೂ, ನಿಮ್ಮ ಅಪ್ಪನ ಹೆಸ್ರು ಮಲ್ಲಪ್ಪನ, ನನ್ನ ಹೆಸ್ರು ಮಾರುತ್ರಿ, ಮಗನ ಹೆಸ್ರು ಇಟ್ಟಲ್ರಿ, ಮೊಮ್ಮಕ್ಕ ಹೆಸ್ರು ಮಲ್ಲಕಂಠ ಮಲ್ಸರ್ಜ.
ಹಾ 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 ಮೇನ್ ಅಡ್ರೆಸ್ ಏನ್ ಅಜ್ಜಾರ್ ನಿಮ್ದು?
ಅಡ್ಡ ಹೆಸ್ರು ನಮ್ದು ಹೆಳವರನ್ರಿ.
ಹಂಗ ಅನ್ನೋದನ. ಹಾ ಹಾ
ಅಟ್ಟ ರೀ, ಜಾತಿ ಹೆಳವರ್ರಿ, ಅಡ್ಡ ಹೆಸ್ರು ಹೆಳವರ್ ಐತ್ರಿ. ಎಲ್ಲ ಕಡೆ ಬೇರೆ ಬೇರೆ ಅಡ್ಡ ಹೆಸ್ರು ಅದಾವ್ರಿ.
ಅಷ್ಟ ರೀ. ಹಾ ಹಾ ಈಗ ಈ ಕಾಯ್ಕ ನೀವು ಒಬ್ರ ಮಾಡತ್ತೀರ ಏನ್
ನಮ್ಮ ಊರಾಗ ಅಟ್ಟ ಹೆಳವರ್ ಅಂತ ಐತ್ರಿ. ನಮ್ಮ ಮುತ್ತಾದ ಹಿರಿಕಿರಿ ಕಾಲದಿಂದ ಬಂದೈತ್ರಿ ಬಂದೈತ್ರಿ.
ಮಾಡಿದ್ದ? ಈಗ ಮಕ್ಳದು ಏನ ಮುಂದುವರ್ಸ್ಕೊಂಡ್ ಹೊಂಟಾರ ಏನ ಇಲ್ಲ?
ಈಗ ಮಗ ಒಬ್ಬ ಹೊಂಟಾನ್ರಿ, ಆದ್ರೆ ಮೊಮ್ಮಕ್ಳು ಹೋಗ್ತಾರಲ್ಲ ಗೊತ್ತಿಲ್ಲ ರೀ.
ಹಾ, ಮಗ ಅಂತ ಹೊಂಟಾನ, ಮೊಮ್ಮಕ್ಳು.
ಹೊಂಟಾನ್ರಿ, ಮೊಮ್ಮಕ್ಳು ಹೋಗ್ತಾರಲ್ಲೂ ಗೊತ್ತಿಲ್ಲ.
ಹಾ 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 ಹ್ಮ್ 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 ಒಟ್ಟಿ ಇದು ನಿಮ್ ಕಡೆ ಇದು ಹೆಂಗ್ ಬರ್ತದೆ, ರೆಕಾರ್ಡ್ ಹೆಂಗ್ ಬರತ್ತೆ ಅಜ್ಜ?
ಇದು ಬಸವಣ್ಣವರ ಕ್ರಾಂತಿ ಕಾಲದಿಂದ ಬಂದೈತ್ರಿ. ಇದು ಹನ್ನೆರಡನೇ ಶತಮಾನದಿಂದ ಇವ್ರು ರೆಕಾರ್ಡ್ ಐತ್ರಿ ನಮ್ಮ ಕಡೆ.
ಹಾ ಹಾ ಹಾ
ಹನ್ನೆರಡನೇ ಶತಮಾನ ಬಸವಣ್ಣ ಕ್ರಾಂತಿ ಕಾಲದಿಂದ ರೆಕಾರ್ಡ್ ರೀ.
ಅಂದ್ರೆ ನೀವು ಎಲ್ಲ ಒಬ್ಬೊಬ್ರು ಮನೆಗೆ ಹೋಗಿ ಅವ್ರ ಹಿಸ್ಟ್ರಿ ತಕೊಂಡಿದ್ದು?
ಅಂದ್ರೆ ನಮ್ದು ಎಷ್ಟೆಷ್ಟು ಮಂತಾನ ಐತ್ರಿ ಅಷ್ಟು ಮಂತಾನ ಗಟ್ಟ ಹೋಗ್ತೀರಿ, ಮತ್ತೆ ಬೇರೆದಾರ ಮಂತಾನ ಹೋಗುದಿಲ್ಲ ರೀ ನಾವು.
ಇಲ್ರಿ.
ಹಾಂ, ನಮ್ದು ಎಷ್ಟು ಮಂತಾನ ಅಲ್ಲಿ ಎಷ್ಟು ಬರೋದು ನಮ್ಮ ಹಿರಿಯರು ಇಟ್ಟಾರಲ್ರಿ, ಅಷ್ಟ ಮಂತಾನ ಹೋಗ್ತೀವಿ ನಾವು.
ಹ್ಮ್ ಹಾ
ಬೇರೆ ಮಂತಾನದಾರ ಹೋಗುದಿಲ್ಲ.
ಹಾ ಹಾ ಹಾ
ಭಾಳ ಕೊಡ್ತು ಅಂದ್ರೆ ಹೋಗುದಿಲ್ಲ ರೀ, ಇಲ್ಲಂದ್ರೆ ಹೋಗುದಿಲ್ಲ.
ಹಾ ಹಾ
ಭಾಳ ಕೊಡ್ಲಿ ತೋಡೇನು ಕೊಡ್ಲಿ, ನಮ್ಮ ಮಂತಾನ ಕಷ್ಟ ನಾವು ಹೋಗ್ಬೇಕ್ರಿ.
ಹೌದು. ಅಂದ್ರೆ ಈಗ ನಮ್ದು ಹಿಸ್ಟ್ರಿ ಇರ್ತೈತಿ ಅಂತೀನಿ ನೀವು ಈಗ ಅವ್ರ ಇರ್ತೈತ್ರಿ,
ಹ್ಞೂ, ಇರ್ತೈತ್ರಿ. ಒಂದೊಂದು ಮಂತಾನ ಒಬ್ಬೊಬ್ಬ ಹೇಳುವ ಬೇರೆ ಇರ್ತಾನೆ ರೀ.
ಇರ್ತಾರ್ರಿ.
ಆ ಆ ಎಂಟ್ರಿ ಅವರಲ್ಲೇ ಇರ್ತೈತ್ರಿ. ಬೇರೆ ನಾವು ಮತ್ತೆ ಪುಗ್ಸಿ ಬೇರೆ ಕಡೆ ಹೇಳೋದ ನಿಮ್ಮ ಎಂಟ್ರಿ ಇವ್ರ ಎಂಟ್ರಿ ಸಿಗಂಗಿಲ್ಲ ರೀ.
ಹಾ,
ನಿಮ್ಮ ಹೇಳೋನಲ್ಲೇ ನಿಮ್ಮ ಎಂಟ್ರಿ ಸಿಗ್ತೈತಿ.
ಸಿಗೋದಿಲ್ಲ. ಹ್ಮ್ ಹ್ಮ್ ನಮಗೂ ಬರ್ತಿದ್ರ ಜರ ಹೇಳಾಕ.
ಮತ್ತು
ಈಗ ಒಂದ್ ಏಳೆಂಟು ವರ್ಷ ಆಯ್ತು ಬಂದೇ ಇಲ್ಲ.
ಹೌದ್ರಿ. ಅವರು ಇವು ಗಂಡು ಮಕ್ಕಳ ಹೆಣ್ಣು ಮಕ್ಳು ಏನಾರು ಇದ್ರೆ ಬರ್ತಾರೆ ರೀ. ಹೆಣ್ಣು ಮಕ್ಳಿದ್ರೆ ನನಗೆ ಆಸ್ತಿ ನಿನಗೆ ಆಸ್ತಿ ಅಂತ ಹೇಳಿ ಬಡ್ದಾಡ್ಕೊಂತ ಹಂಗೆ ಉಳ್ದು ಬಿಡ್ತಾವೆ.
ಹಾ ಓ
ಎಷ್ಟು ಐವತ್ತು ವರ್ಷ ಗಂಟ್ಲೆ ಉಳ್ದು ಬಿಡ್ತಾವ್ರು. ಮುಂದೆ ನಾವು ಬಾಗ್ ಹಿರಿಯರ್ ಕುಂತ ಬಾಗ್ ಆದಾಗನ ಹೊಳ್ಳಿ ಹೊರ ಬೀಳ್ತಾವ್ರಿ,
ಹಾ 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 ಅದಕ್ಕೆ ಒಟ್ಟು ಒಬ್ಬರಿಗೆ ಒಬ್ಬರು ಮಂತನ ಕಂಟಿನ್ಯೂ ಇದ್ರು ಒಬ್ಬ ಬರೋದಿಲ್ಲ, ಅಲ್ಲೇ ಸ್ಟಾಪ್ ಮಾಡ್ಬಿಡ್ತಾರ.
ಬರೋದಿಲ್ಲ ರೀ. ಅವ್ರದ್ದು ರೆಕಾರ್ಡ್ ಇರುತ್ತಲ್ರಿ, ಅಂದ್ರೆ ಬುಕ್ ರೆಕಾರ್ಡ್ ಇರ್ತಾವ್ರಿ ಅಲ್ಲಿಂದ ರೀ.
ಹ್ಮ್ ಇರ್ತೈತೆ ಅಷ್ಟೇ. ಹಾ,
ಇದು ಒಂದು ಇಸ್ವಿ ಬುಕ್ ಐತ್ರಿ ಅದು. ಇದು ಎಷ್ಟನೇ ಇಸ್ವಿ ಅಂತಂದ್ರೆ ಇದು ಹತ್ತೊಂಬತ್ತು ನೂರ ಇಪ್ಪತ್ತೊಂದರೊಳಗೆ ಇಸ್ವಿ ಇದು ಬುಕ್.
ಪೂರಾ ಇಷ್ಟ ದಪ್ಪದ. ಹ್ಞೂ ರೀ.
ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಇಸ್ವಿ ಇದು.
ಹಾ ನೋಡ್ರಿಲ್ಲಿ. ಹಾ ಹಾ ಹಾ
ಆದ್ರೆ ರೀ ಈಗ ಒಂದು ನೂರ ಮೂರು ವರ್ಷ ಆತ್ರಿ ಬುಕ್ಕಿಂದ.
ಹೌದು, ಒಂದು ನೂರ ಮೂರು ವರ್ಷದ ಬುಕ್ ಇದೆ.
ಮೂರು ವರ್ಷದ ರೀ. ಅಂದ್ರೆ ನಾವು ಪಚ್ಚ ಹಿಂಗೆ ಪಚ್ಚ ಮಾಡ್ಕೊಂತ ಹೊಂಟಿರ್ತೀವಿ ನಾವು.
ಹಾ
ನಾವು ಇವ ರೊಕ್ಕ ಹೆಂಗೆ ಬಂಗಾರ ಹೆಂಗೆ ಪಚ್ಚಿ ಮಾಡ್ಕೋತೀರಲ್ರಿ, ಆ ಪ್ರಕಾರ ಈ ಬುಕ್ ಮಾಡ್ಕೊಂತ ಡಬಲ್ ಡಬಲ್ ಹಾಕೊಂತ ತೋರಿಸ್ದಂಗ ಹಾಳಾಗ ಗಾಳಾಗದಂಗ ಮಾಡ್ಕೊಂತ ಹೋಗ್ತೀರಿ ನಾವು.
ಹಾ ಹಾ ಹಂಗೆ. ಹಾಳಾಗಲ್ದಂಗ ನೋಡ್ಕೊಂಡ್ರಿ. ಒಟ್ಟು ನೂರು ವರ್ಷದ ಬುಕ್ ನೀವು ಹಂಗ.
ಒಂದು ನೂರ ಮೂರು ವರ್ಷದ ಐತಿ ನೋಡ್ರಿ, ಹತ್ತೊಂಬತ್ತು ನೂರ ಇಪ್ಪತ್ತೊಂದರಾಗ ರೀ.
ಹ್ಞೂ ನೋಡ್ರಿ, ಅದನ್ನ ಹೆಂಗೆ ಜೋಪಾನ ಮಾಡೀರಿ. ಹ್ಮ್ ಅದ ಅಜ್ಜ ನಾನು ನೋಡಿ ಹೋದ್ ಹೋದಲ್ಲಿ ಏನಾರ ಹಿಂಗ ಕೊಡ್ತಾರ ಅಜ್ಜ.
ಮಗನ ಹೆಸ್ರು ಕೊಡ್ತಾರೆ.
ಹಾಂ ಹಾಂ
ಮುಂದೆ ಕೋರ್ಟಿಗೆ ಬರ್ತಾವ್ರಿ ಇವು ರೆಕಾರ್ಡ್ ರೀ.
ಹ್ಮ್ ಹಾಂ ಹೌದಲ್ಲ.
ಕೋರ್ಟ್ ಬಂದಾಗ ಕೋರ್ಟ್ದಿಂದ ವಕೀಲರ ನೋಟಿಸ್ ಕೊಡ್ತಾರೆ.
ಹ್ಮ್ ಹೌದಲ್ಲ.
ನಾವು ಸುಳ್ಳು ಕೊಡಂಗಿಲ್ಲ ರೆಕಾರ್ಡ್ ರೀ. ಅದ್ರಾಗ ಎಷ್ಟು ಐತಿ ಅಷ್ಟ ಕೊಡ್ತೀವಿ ನಾವು.
ಹ್ಮ್ ಹೌದಲ್ಲ.
ಅಕಸ್ಮಾತ್ ನ್ಯಾಯ ನಡೀತಿಲ್ಲ ರೀ, ಕೋರ್ಟ್ಗೆ ಹೋಗ್ತೀವಿ ನಾವು. ರಗಡ್ಸೇನ ಹೋಗಿನಿ ರೀ, ಕೋರ್ಟಿನ ಸೆಕ್ಕಣದವ್ರ ಇತ್ರಾಗ ರೀ.
ಅವ ಹಾಂ ಅವಾಗೆಲ್ಲ ಇದು ಮಾಡ್ತಾರೆ. ಇದ್ರಾಗ ಐತಿ.
ಹ್ಞೂ ರೀ, ಕೋರ್ಟಿನ ಸೆಕ್ಕಾರಿ ಇವು. ಇಲ್ಲಿ ಐತಿ, ಹೊಡೆದು ಬಿಡ್ರಿ ಅದನ್ನ.
ಹ್ಮ್
ಇದು ಕೋರ್ಟಿನ ಸೆಕ್ಕಾರಿ ಇದು.
ಇವೆಲ್ಲ.
ಹ್ಞೂ ರೀ, ಧಾರವಾಡ ಕೋರ್ಟಿನ ಸೆಕ್ಕಾರಿ ಅದು.
ಹಾಂ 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 ಹೌದನ?
ಹೈಕೋರ್ಟ್ ಹೋಗಿನಿ ರೀ, ಮಸ್ತ್ ಫುಲ್ ಸಣ್ಣ ಕೋರ್ಟ್ ಹೋಗಿನಿ ರೀ, ದೊಡ್ಡ ಕೋರ್ಟ್ ಹೋಗಿನು.
ಬೇಕಲ್ಲ ಅಜ್ಜ, ಯಾಕಂದ್ರೆ ಎಲ್ಲಾರು ಬೇರೆ ಬೇರೆ ಊರಿಗೆ ಹೋಗ್ಬಿಡ್ತಾರ, ಹಿಂದಿಂದ ಏನು ಗೊತ್ತಿರಲ್ಲ.
ಹೋಗ್ತಾರೆ ರೀ. ಆಗ ರೆಕಾರ್ಡ ಕೊಟ್ಟಿರ್ತೀವಿ ರೀ.
ಹಾಂ
ರೆಕಾರ್ಡ್ ಪ್ರಕಾರ ಹೌದು ಅಲ್ಲ ಅಂತ ಕೋರ್ಟ್ ಚೌಕಾಶಿ ಆಗ್ತೈತೆ ರೀ.
ಹ್ಮ್ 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 ಹ್ಮ್
ಇವ್ರು ಹೌದು, ಸಂಬಂಧಿಕರು ಹೌದು ಅಲ್ಲೋ, ಮತ್ತು ಇದು ಎಷ್ಟು ಆಸ್ತಿ ಇತ್ತು, ಎಷ್ಟು ಬಿಟ್ಟು ಹೋದ್ರು ಇವ್ರ.
ಹೌದಲ್ಲ, ಮತ್ತೆ ಇದು ಬೇಷ್ ಅಜ್ಜ ಇರೋದು. ಹ್ಮ್ ಕೇಳಿದ್ರಲ್ಲ ನಮ್ಮ ಪಕ್ಕದ ಮನೆ ಆಂಟಿಯವರು ಎಲ್ಲ ಫುಲ್ familytree ಹಿಸ್ಟ್ರಿಯನ್ನ. ಸೊ ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ. Thank you for watching my video.